ನಮಸ್ಕಾರ ವೀಕ್ಷಕರೇ, ನಾವು aase ಧಾರಾವಾಹಿಯ ಪಾರ್ಟ್ 2 ಸಂಚಿಕೆ, ಬುಧವಾರದ ಪಾರ್ಟ್ 2 ಸಂಚಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಆಲಿಗೆ ಸೆಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಇತ್ತ ರೋಹಿಣಿಗೆ ಮನೋಜ್ ಅವ್ರ ತಂದೆ ಹತ್ರ ಹಣ ಕೇಳಲು ಒತ್ತಾಯ ಮಾಡ್ತಿರ್ತಾನೆ. ಆಗ ರೋಹಿಣಿ, ನಾನು ಯಾವುದೇ ಕಾರಣಕ್ಕೂ ಹಣ ಕೇಳಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಮನೋಜ್, ನೋಡು ರೋಹಿಣಿ, ಜೀವನದಲ್ಲಿ ತಲೆ ಎತ್ತಬೇಕಂದ್ರೆ ಮೊದಲು ಎಲ್ಲರ ಮುಂದೆ ತಲೆ ತಗ್ಗಿಸಲೇಬೇಕು. ಆಗ ರೋಹಿಣಿ, ಈ ಮಾತು ನೀವು ಹೇಳ್ತಾ ಇದ್ದೀರಾ, ಇಲ್ಲಿ ಕೆಲ್ಸಕ್ಕೆ ಸೇರಿದಾಗ ಈ ಮಾತು ನೆನಪಾಗ್ಲಿಲ್ವಾ ನಿನಗೆ? ಮನೋಜ್, ಮೊದಲು ನೀವು ಕೆಲ್ಸಕ್ಕೆ ಸೇರಿ ಇಲ್ಲಿ ನಾಲ್ಕೈದು ಕಾಸು ಸಂಪಾದನೆ ಮಾಡೋದು ಕಲೀರಿ, ಆಗ ಆಟೋಮೆಟಿಕ್ಕಾಗಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಮತ್ತು ರೋಹಿಣಿ, ಮನೆ ಬಾಗಿಲುವರೆಗೂ ಸಾಲಗಾರರು ಬರೋ ಹಾಗಾಗಿದೆ, 20,000 ಸಾಲ ಮಾಡಿ ದುಡ್ಡು ತೊಗೊಂಬ ಅಂತ ನಾನು ಹೇಳಿದ್ನ? ಮರ್ಯಾದೆ ಇರಬೇಕು ಮನೋಜ್, ಸಾಲ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇರಬೇಕು. ಅದಿಲ್ಲ ಅಂದರೆ ಮನುಷ್ಯನಾಗಿ ಹುಟ್ಟಿ ಏನು ಪ್ರಯೋಜನ? ಆಗ ಅಲ್ಲಿಗೆ ರೋಹಿಣಿಗೆ ಸಾಲ ಕೊಟ್ಟವರು ಬರ್ತಾರೆ. ಆಗ ಮನೋಜ್, ಯಾರೋ ನೀವು? ಆಗ ಅವರು, ನೀನು ಯಾರು ಅಂತ ಹೇಳೋ ಫಸ್ಟು. ನಾನು ಅವಳ ಗಂಡ ಅಂತ ಹೇಳ್ತಾನೆ. ಆಗ ರೋಹಿಣಿಯನ್ನು ಕುರಿತು, ಏನಮ್ಮ ಎಲ್ಲ ಸತ್ಯನ ಅವನಿಂದ ಬಚ್ಚಿಟ್ಟಂಗಿದೆ ನೀನು? ಆಗ ಮನೋಜ್, ಏನು ಸತ್ಯ ಅದು ಅಂತ ಕೇಳಿದಾಗ, ಅದು ನಾನು ನಿನ್ನ ಹಿಂದೆ ಇರೋ ಹುಡುಗಿನ ಕೇಳು ಕೇಳು ಹೇಳ್ತಾಳೆ. ಆಗ ಮನೋಜ್, ಏನಾಯಿತು ರೋಹಿಣಿ, ಏನು? ಆಗ ರೋಹಿಣಿ, ನನಗೆ ಗೊತ್ತಿಲ್ಲ ಮನೋಜ್. ಆಗ ಅಲ್ಲಿಗೆ ಬಂದಿದ್ದ ಬ್ಯಾಂಕ್ನವರು, ಮರ್ತಿರ್ಬೋದು ನೆನಪಿಸ್ತೀವಿ, 3 ವರ್ಷದಿಂದ ಬ್ಯಾಂಕಲ್ಲಿ 3.25 ಲಕ್ಷ ಸಾಲ ಮಾಡಿರೋದು ನೆನಪಿದೆಯಾ ಅಂತ ರೋಹಿಣಿನ ಕೇಳ್ತಾರೆ. ಮತ್ತು ಬ್ಯಾಂಕ್ನವರು, ಫೋನ್ ನಂಬರ್ ಚೇಂಜು, ಮನೆ ಖಾಲಿ, ತಲೆ ಮರೆಸ್ಕೊಂಡು ಓಡಾಡ್ತಿದೀಯಾ ಅಂದ್ಕೊಳ್ಳೆ ಮನೋಜ್, ರೀ ಮಿಸ್ಟರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇವಳು ಆಗಲ್ಲ. ಆಗ ಬ್ಯಾಂಕ್ನವರು, ನಾವ್ಯಾಕೆ ಸುಳ್ಳೇನ ಪಬ್ಲಿಕ್ಲಲ್ಲಿ, ಬೇಕಿದ್ರೆ ಕೇಳ್ರಿ ನಿಮ್ಮ ಹೆಂಡ್ತಿನ. ಆಗ ಮನೋಜ್, ಹೌದಾ ರೋಹಿಣಿ ಅಂತ ಕೇಳಿದಾಗ ರೋಹಿಣಿ ಸುಮ್ಮನೆ ನಿಂತಿರ್ತಾಳೆ. ಆಗ ಬ್ಯಾಂಕ್ನವರು, ಲೋ ಮಗ, ಗಂಡ ಹೆಂಡ್ತಿ ಜೊತೆಗೆ ಇದ್ದಾರೆ, ತಗೊಳ್ಳೋಣ ಪ್ರೂಫು, ನಿಮ್ಮದು ನಿಮ್ಮ ಗಂಡಂದು ಆಧಾರ್ ಕಾರ್ಡ್ ತೆಗೀರಿ, ಪ್ರೂಫ್ ತಗೋತೀವಿ ಅಂತ ಹೇಳ್ತಾರೆ. ಆಗ ಮನೋಜ್, ನಾನು ಯಾಕೆ ಕೊಡಬೇಕು ಅಂತ ಕೇಳ್ತಾನೆ. ಅವ್ರ ಗಂಡ ನೀವು ತಾನೇ, ಅವ್ರ ನಂತರ ನಾವು ನಂಬಲ್ಲ, ಅವ್ರೇನಾದರೂ ದುಡ್ಡು ಕೊಡಲಿಲ್ಲ ಅಂದರೆ ನಿಮ್ಮನ್ನ ಹಿಡಿದು ಒಳಗಡೆ ಹಾಕ್ತೀವಿ ಅಂತ ಹೇಳ್ತಾರೆ. ಈಗೇನು ಆಧಾರ್ ಕಾರ್ಡ್ ಕೊಡ್ತೀರಾ ಇಲ್ಲ ಪೊಲೀಸ್ ಸ್ಟೇಷನಿಗೆ ಬರ್ತೀರಾ ಅಂತ ಕೇಳ್ಕೊಳ್ಳಿ ರೋಹಿಣಿ, ಬೇಡ ಬೇಡ ಬೇಡ. ಇಬ್ಬರು ಅವ್ರಿಗೆ ಆಧಾರ್ ಕಾರ್ಡ್ ಪ್ರೂಫ್ ಕೊಡ್ತಾರೆ. ಆಗ ಮನೋಜ್ ರೋಹಿಣಿಯನ್ನು ಕುರಿತು, ಮರ್ಯಾದೆ ಇರಬೇಕು ಸಾಲ ಮಾಡೋಕ್ಕೂ, ಸಾಲ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇರಬೇಕು, ಅದಿಲ್ಲ ಅಂದರೆ ಮನುಷ್ಯನಾಗಿ ಹುಟ್ಟಿ ಏನು ಪ್ರಯೋಜನ ಅಂತ ಅವಳ ಮಾತನ್ನ ಅವಳಿಗೆ ತಿರುಗಿ ಹೇಳ್ತಾನೆ. ಮತ್ತು ಮನೋಜ್, ಅಲ್ಲ ನಾನು ಬರೀ 20,000 ಸಾಲ ಮಾಡೋದಕ್ಕೆ ಇಷ್ಟುದ್ದ ಲೆಕ್ಚರ್ ಕೊಟ್ಟಲ್ಲ, ಈಗ ನಾನೇನು ಮಾಡಬೇಕು ಹೇಳು ನೀನೇ ಅಂತ ಕೇಳ್ತಾನೆ. ಅದು 3.25 ಲಕ್ಷ, ಯಾಕೆ ಇದು ನನ್ನ ಹತ್ರ ಹೇಳಿಲ್ಲ ನೀನು? ರೋಹಿಣಿ, ಸಾರಿ ಮನೋಜ್, ಹೇಳ್ಬೇಕು ಅನ್ನೋ ಸಂದರ್ಭ ಬರಲಿಲ್ಲ ಅಂದ್ಕೊಳ್ಳೆ ಮನೋಜ್, ಬೇಕು ಅಂತಲೇ ಹೇಳಿಲ್ಲ, ಇದೊಂದೇ ವಿಷಯನ ಇನ್ನೂ ಏನಾದರೂ ಮುಚ್ಚಿಟ್ಟಿದೆಯಾ ಅಂತ ಕೇಳ್ತಾನೆ. ಮತ್ತು ಮನೋಜ್, ಮಾಡಬೇಕು ಅಂತ ಮಾಡಿರೋ ಸಾಲನ ಅಥವಾ ಇನ್ನೂ ಏನಾದರೂ ಇದೆಯಾ? ಆಗ ರೋಹಿಣಿ, ಸ್ಟಾಪ್ it Manoj, ನಾನೇನು ನಿಮಗೆ ಯಾವಾಗಲೂ ತಗೊಂಡೋಗಿ ಕೊಟ್ಟು ಮೋಸ ಏನು ಹೋಗಿಲ್ಲ, ಪೂಜೆ ಅವ್ರ ತಾಯಿಗೆ ಆಪ್ರೇಷನ್ ಇತ್ತು, ಅದಕ್ಕೆ ತಗೊಂಡೆ, ತೀರಿಸ್ತೀನಿ ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಸ್ವಲ್ಪ ದೂರ ಹೋಗಿ ಮತ್ತೆ ರೋಹಿಣಿ ವಾಪಸ್ ಬಂದು, ಸಾರಿ ಮನೋಜ್, ಸ್ವಲ್ಪ ಕೇವಲವಾಗಿ ಮಾತಾಡ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ಮನೋಜ್, ಅಭ್ಯಾಸ ಆಗೋಗ್ಬಿಟ್ಟಿದೆ, ಇಷ್ಟು ದಿನ ರಕ್ತ ಹಚ್ಕೊಂಡಿದ್ದವನು ದಿನ ಮನೇಲೇ ಅವಮಾನ ಮಾಡ್ತಿದ್ದ, ಇವತ್ತು ಹೆಂಡ್ತಿನೂ ನಡೀಲಿ ನಡೀಲಿ ಅಂತ ಹೇಳ್ತಾನೆ. ಮತ್ತೆ ಮನೋಜ್, ತಪ್ಪು ನಂದೇ ಅಲ್ವಾ, ತಲೆ ತಗ್ಗಿಸಲೇಬೇಕು, ನಾನು ಇಷ್ಟಕ್ಕೆ ಲಾಯಕ್ ಅಂತ ಹೇಳಿ ಅಲ್ಲಿದ್ದ ಹೊರಟೋಗ್ತಾನೆ. ಇತ್ತ ಅಲ್ಲಿಂದ ಹೊರಟು ಬಂದ ರೋಹಿಣಿ ಮನೆಗೆ ಬಂದು ಅತ್ತೆಯಾದ ಶಾಂತಿಯ ಫೇಸ್ ವಾಶ್ ಮಾಡ್ತಿರ್ತಾಳೆ. ಮತ್ತು ರೋಹಿಣಿ ಶಾಂತಿಯನ್ನು ಕುರಿತು, ಅತ್ತೆ ಫ್ಯಾಂಟಾಸ್ಟಿಕ್ ಫೇಸ್ ಅತ್ತೆ ನಿಮ್ಮದು, ಒಂದೇ ಒಂದು ರಿಂಕಲ್ ಕೂಡ ಇಲ್ವಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಷ್ಟು ಸುಖವಾಗಿ ಬೆಳೆಸಿದ್ರಮ್ಮ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ, ಆ ಚೆಂಡು ಇಲ್ಲಿ ಬರೋಕ್ಕಿಂತ ಮುಂಚೆ ಎಲ್ಲ ನಾಜೂಕಾಗೇ ಇತ್ತು ಅನ್ನುತ್ತಿದ್ದಾಗಲೇ ಅಲ್ಲಿಗೆ ಮೀನಾ ಬರ್ತಾಳೆ. ರೋಹಿಣಿ ಅವರೇ ಬಿಸಿನೀರು ಅಂತ ಹೇಳ್ತಾಳೆ. ಆಗ ರೋಹಿಣಿ ಅವರು ಅಲ್ಲಿಟ್ಬಿಡಿ ಅಂತ ಹೇಳಿ. ಆಗ ರೋಹಿಣಿ, ಮೀನಾ ನೀವು ಫೇಸ್ ಪ್ಯಾಕ್ ಹಾಕೊಂತೀರಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ನಾನು ಮದುವೆ ದಿನ ಮಾತ್ರ ಹಾಕೊಂಡಿದ್ದು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಅದು ಲಕ್ಕಮ್ಮ ಗಲಾಟೆ ಮಾಡ್ಕೊಂಡಿದ್ದಕ್ಕೆ, ಇಲ್ಲಾಂದರೆ ಕರಿ ಕೋಳಿ ಥರ ಕಾಣ್ತಾ ಇದ್ಲು. ಮತ್ತೆ ರೋಹಿಣಿ, ಮದುವೆ ದಿನ ಬಿಟ್ಟು ನೀವು ಯಾವತ್ತೂ ಯೂಸ್ ಮಾಡಿಲ್ಲ ಅಂತ ಕೇಳ್ತಾಳೆ. ಆಗ ಮೀನಾ, ಬಿಸಿನೀರು ಕುಡಿ, ಹಸಿ ತರಕಾರಿ ತಿನ್ನು ಅಂತ ಅಮ್ಮ ಹೇಳಿದ್ದಾರೆ, ಅಷ್ಟು ಮಾತ್ರ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಇವರಮ್ಮ ಮಿಸ್ ಇಂಡಿಯಾ, ಅದಕ್ಕೆ ಇದೆಲ್ಲ ಹೇಳಿದಾಳೆ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ, ಎಲ್ಲ ಗೊತ್ತು ಕಣಮ್ಮ ಇವರಮ್ಮಂಗೆ ಎಲ್ಲ ಗೊತ್ತು, ಬಿಟ್ಟರೆ ಆಪರೇಷನ್ ಕೂಡ ಮಾಡಿಬಿಡ್ತಾರೆ ಅಂತ ಹೇಳ್ತಾಳೆ. ಆಗ ಬೇಜಾರಾಗಿ ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ಅವಳು ಅಲ್ಲಿಂದ ಹೋದ್ಮೇಲೆ ಶಾಂತಿ ಮತ್ತೆ ರೋಹಿಣಿಗೆ, ಅವಳದು ಇದ್ದಿದ್ದೆ ನೀನು ಹಚ್ಚಮ್ಮ ಅಂತ ಹೇಳಿ ಫೇಸ್ ವಾಶ್ ಹಾಕಿಸ್ತಾಳೆ. ಪೂರ್ತಿ ಫೇಸ್ ಪ್ಯಾಕ್ ಹಾಕಿದ ಮೇಲೆ ರೋಹಿಣಿ, ಅತ್ತೆ ಇನ್ನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೀಗೆ ಇರಲಿ, ಆಮೇಲೆ ನಾನು ಐಸ್ ನೀರಲ್ಲಿ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಆಯಿತು ಕಣಮ್ಮ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಇತ್ತ ಶ್ರುತಿ ಮತ್ತು ರವಿ AC ವಿಚಾರವಾಗಿ ಜಗಳ ಆಡ್ತಾರೆ. ರವಿ ACನ ಆಫ್ ಮಾಡ್ತಾನೆ. ಆಗ ಶ್ರುತಿ, AC ಯಾಕೆ ಆಫ್ ಮಾಡಿದೆ, ನನಗೆ ಚಳಿ ಆಗ. ಶ್ರುತಿ, ನನಗೆ ಸೆಕೆ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ರವಿ, ಶ್ರುತಿ ನಾನು ಬೇಗ ಎದ್ದು ಕೆಲಸಕ್ಕೆ ಹೋಗಬೇಕು, ಈ ಥರ ಟೆನ್ಷನ್ ಕೊಟ್ಟರೆ ನನಗೆ ನಿದ್ದೆ. ಶ್ರುತಿ, ನಿನಗೆ ಅಷ್ಟೊಂದು ಕಷ್ಟ ಆದರೆ ಆಚೆ ಹೋಗಿ ಮಲ್ಕೋ ಅಂತ ಹೇಳ್ತಾಳೆ. ಹಾಗೆ ರವಿ, ನಾನೇ ಆಚೆ ಹೋಗಿ ಮಲ್ಕೊಳ್ಳಿ, ನೀನೇ ಬೇಕಾದರೂ ಹೋಗಿ ಮಲ್ಕೋ ಅಂತ ಹೇಳ್ತಾನೆ. AC ವಿಚಾರವಾಗಿ ಇಬ್ಬರು ಕಿತ್ತಾಡ್ತಿರ್ತಾರೆ. ಇದೇ ಸಮಯಕ್ಕೆ ಕರೆಂಟ್ ಹೋಗುತ್ತೆ. ಆಗ ರವಿ, ಅಬ್ಬಾ ಕರೆಂಟ್ ಹೋಗಿ ಒಳ್ಳೆ ಕೆಲಸ ಮಾಡ್ತೀನಿ, ಇನ್ಮೇಲಿಂದ ನಾನು ನೆಮ್ಮದಿಯಾಗಿ ಮಲಗ್ತೀನಿ ಅಂತ ಹೇಳಿ ದೇವರೇ thank you ಅಂತ ಹೇಳಿ ಮಲಗ್ತಾರೆ. ಇತ್ತ ಸೂರ್ಯ ರಾತ್ರಿ ವೇಳೆ ಕರೆಂಟ್ ಹೋದ ಸಮಯದಲ್ಲಿ ನಿದ್ದೆ ಬರದೇ ಇದ್ದಾಗ ಮನೆ ಒಳಗೆ ಬಂದಿರ್ತಾನೆ. ಆಗ ಮೀನಾ ಕೂಡ ಎದ್ದಿರ್ತಾಳೆ. ಮೀನಾ ಸೂರ್ಯನನ್ನು, ನೀವಿನ್ನೂ ಮಲಗಿಲ್ವಾ? ಆಗ ಸೂರ್ಯ, ಇಲ್ಲ, ನೀರು ಕುಡ್ಕೊಡೋಂತ ಬಂದೆ, ಕರೆಂಟ್ ಯಾವಾಗ ಹೋಯ್ತು ಅಂತ ಕೇಳ್ತಾನೆ. ಆಗ ಮೀನಾ, ಈಗಲೇ ಹೋಯ್ತು. ಮತ್ತೆ ಸೂರ್ಯ, ಸರಿ ಆಯಿತು, ಕೈಯಲ್ಲಿರುವ ಮೇಣಬತ್ತಿನ ಕೊಡು, ಎಲ್ಲ ಕಡೆ ಇಡೋಣ ಅಂತ ಹೇಳಿ ಇಸ್ಕೋತಾನೆ. ಇಬ್ಬರು ಸೇರಿ ಇಡೀ ಮನೆಯನ್ನು ಮೇಣಬತ್ತಿಯಿಂದ ಬೆಳಗ್ತಾರೆ. ಆಗ ಸೂರ್ಯ, ಅಯ್ಯೋ ಹೊರಗಡೆ ಎಲ್ಲ ಕರೆಂಟ್ ಇದೆಯಲ್ಲ, ನಮ್ಮ ಮನೇಲಿ ಮಾತ್ರ ಕರೆಂಟ್ ಹೋಗಿದೆ, ಅಯ್ಯಯ್ಯೋ ಫ್ಯೂಸ್ ಏನಾದರೂ ಹೋಗಿರ್ಬೋದಾ ಅಂತ ಯೋಚಿಸ್ತಾನೆ. ಅದೇ ಕತ್ಲಲ್ಲಿ ಅಲ್ಲಿಗೆ ಶಾಂತಿ ಫೇಸ್ ಪ್ಯಾಕ್ ಹಾಕೊಂಡು ಹಾಗೆ ಬರ್ತಾಳೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ಎದುರ್ತಾರೆ ಮತ್ತು ಜೋರಾಗಿ ಕಿರಿಸ್ತಾರೆ. ಸೂರ್ಯ ಅಯ್ಯೋ ದೆವ್ವ ದೆವ್ವ ಅಂತ ಕೂಗ್ತಿರ್ಬೇಕಾದ್ರೆ ಶಾಂತಿ, ದೆವ್ವ ಅಲ್ಲ ಕಣೋ ನಾನು ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ದೆವ್ವಕ್ಕೆ ನನ್ನ ಹೆಸರು ಬೇರೆ ಗೊತ್ತು ಅಂತ ಹೇಳ್ತಾನೆ. ಆಗ ಇದನ್ನು ಕೇಳಿ ಮೀನಾ ಜೋರಾಗಿ ನಗ್ತಾ ಇರ್ತಾಳೆ. ಅತ್ತೆ ನೀವಾ ಅಂತ ಹೇಳ್ತಾಳೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಬುಧವಾರದ ಹಾಸ್ಯ ಸಂಚಿಕೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.